ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯ ಮೂರನೇ ದಿನ ನಾವು ಚಂದ್ರಘಂಟಾ ದೇವಿಯನ್ನ ಆರಾಧನೆಯನ್ನ ಮಾಡ್ತೀವಿ. ಚಂದ್ರಘಂಟಾ ದೇವಿಗೆ ತುಂಬಾನೇ ಪ್ರಿಯವಾದಂಥ ಹೂವು, ಮಂತ್ರ, ಬಣ್ಣ, ನೈವೇದ್ಯ ಹಾಗೆಯೇ ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನ ಮಾಡಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾಳೆ ಅಂದ್ರೆ ಅಕ್ಟೋಬರ್ 5ರಂದು ದುರ್ಗಾದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯನ್ನ ಪೂಜಿಸುವ ಸಂಪ್ರದಾಯವಿದೆ ಸ್ನೇಹಿತರೆ. ಚಂದ್ರಘಂಟಾ ದೇವಿಯನ್ನ ಆರಾಧಿಸೋದ್ರಿಂದ ಪ್ರತಿಯೊಬ್ಬರ ಕಷ್ಟ ಕಾರ್ಪಣ್ಯಗಳು ಹಾಗೆಯೇ ಪಾಪಗಳು ಕೂಡ ದೂರ ಆಗುತ್ತೆ. ಜೀವನದಲ್ಲಿ ಯಾವುದೇ ರೀತಿಯ ಭಯವಿದ್ರೂ ಕೂಡ ಅದರಿಂದ ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ 2024ರಲ್ಲಿ ನವರಾತ್ರಿಯ ಮೂರನೇ ದಿನ ನಾವು ಚಂದ್ರಘಂಟಾ ದೇವಿಯನ್ನ ಯಾವ ರೀತಿ ತುಂಬಾನೇ ಸರಳವಾಗಿ ಪೂಜೆಯನ್ನ ಮಾಡೋದು ಅಂತ ತಿಳ್ಕೊಳ್ಳೋಣ. ಹಾಗೆಯೇ ಶುಭ ಮುಹೂರ್ತನೂ ಕೂಡ ನಾವು ತಿಳ್ಕೊಬೇಕು. ಯಾಕೆ ಅಂತಂದ್ರೆ ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳೇ ಆಗಿರ್ಲಿ, ನಾವು ಒಳ್ಳೆಯ ಶುಭ ಸಮಯದಲ್ಲಿ ಶುಭ ಮುಹೂರ್ತದಲ್ಲಿ ಮಾಡಿದಂತ ಪೂಜೆ ವ್ರತಗಳಿಗೆ ಖಂಡಿತವಾಗ್ಲೂ ಕೂಡ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವಿಶೇಷ ಶುಭ ಮುಹೂರ್ತಗಳನ್ನು ನಾವು ನೋಡಿ ಪೂಜೆಯನ್ನ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ. ಅದರಲ್ಲೂ ಕೂಡ ವಿಶೇಷವಾಗಿ navratri ಪೂಜೆಯನ್ನ ನಾವು ಮಾಡ್ಬೇಕಾದ್ರೆ ಶಾಸ್ತ್ರಗಳ ಪ್ರಕಾರ ರಾಹುಕಾಲದಲ್ಲಿ ನಾವು ಪೂಜೆಯನ್ನ ಮಾಡಿದ್ರೆ ಯಾವುದೇ ರೀತಿಯ ಪ್ರಯೋಜನ ನಮ್ಗೆ ಸಿಗೋದಿಲ್ಲ. ನವರಾತ್ರಿಯ ಮೂರನೇ ದಿನದಂದು ಪೂಜೆಗೆ ಶುಭ ಸಮಯ ಯಾವುದು ಮತ್ತೆ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಲೇಬಾರದು ಅಂತಲೂ ಕೂಡ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ರಾಹುಕಾಲ ಬೆಳಿಗ್ಗೆ 9:13 10:41 ಇರುತ್ತದೆ. ಈ ಸಮಯದ ಮೊದಲು ಅಥವಾ ನಂತರ ಪೂಜೆಯನ್ನ ಮಾಡುವುದು ಮಂಗಳಕರವಾಗಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ರಾಹುಕಾಲದಲ್ಲಿ ಪೂಜೆಯನ್ನ ಮಾಡಬಾರ್ದು. ಅದೇ ರೀತಿ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡೋದು ಅತ್ಯಂತ ಶ್ರೇಷ್ಠ ಅಂತ ನೋಡೋದಾದ್ರೆ ಬ್ರಾಹ್ಮಿ ಮುಹೂರ್ತ ಪ್ರತಿಯೊಂದು ಪೂಜೆ ವ್ರತಗಳಿಗೂ ಕೂಡ ಅತ್ಯಂತ ಶ್ರೇಷ್ಠವಾದ ಶುಭ ಮುಹೂರ್ತ. ನಿಮ್ಗೆ ಅಷ್ಟು ಬೇಗ ಎದ್ದು ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅಂತ ಅಂದ್ರೆ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು. ಅಭಿಜಿತ್ ಮುಹೂರ್ತ ಬೆಳಿಗ್ಗೆ 11:46 ಮಧ್ಯಾಹ್ನ 12:33 ಕೂಡ ಇರುತ್ತೆ. ಈ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಚಂದ್ರಘಂಟಾ ದೇವಿಯನ್ನ ಆರಾಧನೆಯನ್ನ ಮಾಡಬಹುದು. ಅದರ ಬಳಿಕ ಬರುವಂತದ್ದು ಅಮೃತ ಕಾಲ. ಅದು ಬೆಳಿಗ್ಗೆ 11:41 ಮಧ್ಯಾಹ್ನ 1:29 ಇರುತ್ತೆ. ಅಮೃತ ಕಾಲದ ಕೂಡ ನಾವು navaratri ಆಚರಣೆಯನ್ನ ಮಾಡ್ಬೋದು ಸ್ನೇಹಿತರೆ. ಇನ್ನು ಸೂರ್ಯಾಸ್ತದ ಸಮಯ ಸಂಜೆ ಅಂದ್ರೆ ಗೋಧೂಳಿ ಸಮಯ ಅಂತ ಹೇಳ್ತೀವಿ. 6:02 7 ಗಂಟೆವರೆಗೂ ಕೂಡ ನಾವು ಒಂದು ಗೋಧೂಳಿ ಪೂಜೆಯನ್ನು ಕೂಡ ಮಾಡಬಹುದು ಸ್ನೇಹಿತರೆ. ಇಷ್ಟೂ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಅಥವಾ ಕೆಲವೊಬ್ರು ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದು 2 ದಿನ ಕೂಡ ನಾವು ಪೂಜೆಯನ್ನ ಮಾಡಿಲ್ಲ, ಮೂರನೇ ದಿನ ನಾವು ಕಳಸವನ್ನ ಘಟಸ್ಥಾಪನೆಯನ್ನ ಮಾಡಿ ಪೂಜೆಯನ್ನ ಶುರು ಮಾಡ್ತೀವಿ ಅನ್ನೋರು ಈ ಶುಭ ಮುಹೂರ್ತದಲ್ಲಿ ನೀವು ಕಳಸವನ್ನ ಘಟಸ್ಥಾಪನೆಯನ್ನ ಮಾಡಿ ನವರಾತ್ರಿಯನ್ನ ಆಚರಣೆಯನ್ನ ಮಾಡಬಹುದು. ಇನ್ನು ದೇವಿ ಚಂದ್ರಘಂಟಾ ದೇವಿಯು 10 ಕೈಗಳನ್ನ ಹೊಂದಿದ್ದು ತನ್ನ ಪ್ರತಿಯೊಂದು ಕೈಗಳಲ್ಲೂ ಕೂಡ ವಿವಿಧ ಆಯುಧಗಳನ್ನ ಹಿಡಿದು ನಿಂತಿರುತ್ತಾಳೆ.
ಹಾಗೇನೆ ಅವುಗಳೆಂದರೆ ತ್ರಿಶೂಲ, ಗದೆ, ಕಮಲ, ಬಿಲ್ಲು ಮತ್ತು ಬಾಣ, ಕಮಂಡಲ, ಖಡ್ಗ, ಜಪಮಾಲೆ ಮತ್ತು ಗಂಟೆಯನ್ನ ಹಿಡಿದುಕೊಂಡಿರುವಂತೆ ಆಕೆಯ ಒಂದು ಸ್ವರೂಪವನ್ನ ಚಿತ್ರಿಸಲಾಗಿದೆ ಸ್ನೇಹಿತರೆ. ಆಕೆಯ ಒಂದು ಕೈಯು ಅಭಯ ಮುದ್ರೆಯಲ್ಲಿದ್ದು ಇದರ ಮೂಲಕ ಆಕೆ ತನ್ನೆಲ್ಲಾ ಭಕ್ತರನ್ನ, ಯಾರೆಲ್ಲ ಚಂದ್ರಘಂಟ ದೇವಿಯನ್ನ ಪೂಜಿಸ್ತಾರೋ ಅವರಿಗೆ ರಕ್ಷಣೆಯನ್ನ ನೀಡುವ ಭರವಸೆಯನ್ನ ನೀಡಿದ್ದಾಳೆ ಅಂತ ಹೇಳಲಾಗುತ್ತೆ. ಸಿಂಹದ ಮೇಲೆ ಸವಾರಿಯನ್ನ ಮಾಡುತ್ತಾ ಚಂದ್ರಘಂಟಾ ದೇವಿಯು ನೆಲೆಸಿರುತ್ತಾಳೆ. ಚಂದ್ರಘಂಟಾ ದೇವಿಯು ಯಾವಾಗ್ಲೂ ಕೂಡ ಕೆಟ್ಟದನ್ನ ನಾಶ ಮಾಡಲು ತಯಾರಿಯನ್ನ ಮಾಡ್ಕೊಂತಿರ್ತಾರೆ. ಹಾಗೇನೆ ಯಾರೆಲ್ಲ ಚಂದ್ರಘಂಟಾ ದೇವಿಯನ್ನ ಭಕ್ತಿಯಿಂದ ನೆನೆಸ್ತಾರೋ ಅವರಿಗೆ ದಯೆ, ಸಹಾನುಭೂತಿ ಮತ್ತು ಪೋಷಿಸುವ ತಾಯಿಯಾಗಿದ್ದು ಪ್ರತಿಯೊಂದನ್ನು ಕೂಡ ಅಂದ್ರೆ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುವಂತಹ, ಯಾವಾಗಲೂ ಕೂಡ ಭಕ್ತರ ಜೊತೆಯಲ್ಲಿ ನೆಲೆಸಿರುವಂತಹ ಶಕ್ತಿಯನ್ನ ಹೊಂದಿದ್ದಾಳೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಪೂಜೆ ವಿಧಾನ ಯಾವ ರೀತಿ ಇರ್ಬೇಕು ಅಂದ್ರೆ, ನೀವು ಮೊದಲ ದಿನನೇ ಕಳಸ ಘಟಸ್ಥಾಪನೆಯನ್ನ ಮಾಡಿ ದೇವರ ಮನೆ ಎಲ್ಲಾನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀರಾ. ಮೂರನೇ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಶುಭ್ರವಾದ ಮಡಿ ಬಟ್ಟೆಯನ್ನ ಧರಿಸ್ಕೊಂಡಿರ್ಬೇಕು. ಅದ್ರಲ್ಲೂ ಕೂಡ ಚಂದ್ರಘಂಟ ದೇವಿ ಪೂಜೆಗೆ ಹಳದಿ ಬಣ್ಣದ ಬಟ್ಟೆಯನ್ನ ನೀವು ಉಟ್ಕೊಂಡು ಪೂಜೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠ. ಹಾಗೇನೆ ಮೊದಲ ದಿನ ನವರಾತ್ರಿಗೆ ನೀವು ಕಳಸವನ್ನೆಲ್ಲ ಸ್ಥಾಪಿಸಿ ನೀವು ದೇವರ ಮನೆಯನ್ನ ಸ್ವಚ್ಛ ಮಾಡ್ಕೊಂಡಿರ್ತೀರಾ. ಪ್ರತಿ ದಿನನೂ ಅಷ್ಟೇ ನೀವು ಕೇವಲ ಹೂಗಳನ್ನ ನೀವು ಬದಲಾಯಿಸಿ ಪೂಜೆಯನ್ನ ಮಾಡ್ಬೇಕು. ಪೂಜೆಯನ್ನ ಪ್ರಾರಂಭಿಸೋದಕ್ಕೂ ಮೊದಲು 2 ತುಪ್ಪದ ದೀಪಗಳನ್ನ ಹಚ್ಬೇಕು. ಹಾಗೆ ಧೂಪವನ್ನ ನಾವು ಬೆಳಗಿಸ್ಬೇಕು. ನಂತರ ಚಂದ್ರಘಂಟ ದೇವಿಯ ಹಣೆಯ ಮೇಲೆ ಕುಂಕುಮದ ತಿಲಕವನ್ನ ನಾವು ಇಡಬೇಕು. ಹಾಗೂ ಚಂದ್ರಘಂಟ ದೇವಿಗೆ ಹೂಗಳನ್ನ ಅರ್ಪಿಸಿ ಹೂಮಾಲೆಯನ್ನ ಅರ್ಪಿಸ್ಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ಚಂದ್ರಘಂಟ ದೇವಿಗೆ ಅತ್ಯಂತ ಪ್ರಿಯವಾದ ಹೂವು ಪರಿಮಳಯುಕ್ತವಾಗಿರುವಂತ ಮಲ್ಲಿಗೆ ಹೂವನ್ನ ನಾವು ಅರ್ಪಿಸ್ಬೇಕು. ಒಂದೇ ಒಂದು ಮೊಳನಾದ್ರೂ ಸರಿ ಚಂದ್ರಘಂಟ ದೇವಿಗೆ ತುಂಬಾನೇ ಪ್ರಿಯವಾದಂತ ಮಲ್ಲಿಗೆ ಹೂವನ್ನ ಅರ್ಪಿಸಿ ನಾವು ಪೂಜೆಯನ್ನ ಮಾಡ್ಬೇಕು. ದೀಪ, ಧೂಪ, ನೈವೇದ್ಯವನ್ನ ನಾವು ಅರ್ಪಿಸ್ಬೇಕು. ದೇವಿಗೆ ತುಂಬಾನೇ ಪ್ರಿಯವಾದಂತ ನೈವೇದ್ಯ ಅಂದ್ರೆ ಹಾಲು ಮತ್ತು ಒಣ ಹಣ್ಣುಗಳಿಂದ ಮಾಡಿದಂತ ಸಿಹಿ ನೈವೇದ್ಯವನ್ನ ಯಾವುದಾದ್ರೂ ಸರಿ ನಾವು ಇಡಬಹುದು, ಅಥವಾ ಒಂದು ಗ್ಲಾಸು ಹಾಲ್ನಾದ್ರೂ ಸರಿ ನಾವು ನೈವೇದ್ಯವಾಗಿ ಇಡ್ಬೋದು. ನೈವೇದ್ಯವನ್ನೆಲ್ಲ ಅರ್ಪಿಸಿದ ಮೇಲೆ ನಾವು ಚಂದ್ರಘಂಟ ದೇವಿಯ ಒಂದು ಆಶೀರ್ವಾದವನ್ನ ಪಡೆದುಕೊಳ್ಳಲು ದುರ್ಗಾ ಸಪ್ತಶತಿ ಹಾಗೂ ದುರ್ಗಾ ಚಾಲೀಸವನ್ನ ಪಠಿಸುವಂತದ್ದು. ಇದರ ಜೊತೆಗೆ ನಾವು ಚಂದ್ರಘಂಟ ದೇವಿಯ ಅಷ್ಟೋತ್ತರಗಳನ್ನ ಹಾಡುವುದು ಕೂಡ ತುಂಬಾನೇ ಒಳ್ಳೆಯದು. ಹಾಗೆ ನಿಮ್ಗೆ ಅಷ್ಟೋತ್ತರಗಳನ್ನ ಹೇಳೋದಿಕ್ಕೆ ಆಗಲ್ಲ ಅನ್ನೋರು ದುರ್ಗಾ ಮಂತ್ರವನ್ನು ಕೂಡ ನೀವು ಹೇಳ್ಕೋಬಹುದು, ತುಂಬಾನೇ ಒಳ್ಳೇದು. ಪೂಜೆಯ ಕೊನೆಯಲ್ಲಿ ಚಂದ್ರಘಂಟ ದೇವಿಗೆ ಆರತಿಯನ್ನ ಮಾಡುವಂಥದ್ದು ತುಂಬಾನೇ ಸರಳವಾಗಿ ಈ ರೀತಿ ಪೂಜೆಯನ್ನ ಮಾಡುವುದು ತುಂಬಾನೇ ಒಳ್ಳೇದು. ಹೆಣ್ಣು ದೇವತೆಗೆ ತುಂಬಾನೇ ವಿಶೇಷ ಅಂತ ಅಂದ್ರೆ ನಾವು ಕುಂಕುಮಾರ್ಚನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಿಮ್ಗೆ ಏನಾದ್ರೂ ಚಂದ್ರಘಂಟ ದೇವಿಯ ಮಂತ್ರಗಳು ಬಂದ್ರೆ, ಅಷ್ಟೋತ್ತರ ಬಂದ್ರೆ ಹೇಳ್ಕೊಂಡು ನೀವು ಈ ಒಂದು ಅರ್ಚನೆಯನ್ನ ಮಾಡ್ಕೊಳ್ಳಿ. ಅಥವಾ ಹೇಳೋದಿಕ್ಕೆ ಬರಲ್ಲ ಅಂತನ್ನೋರು ಓಂ ಧೂಮ್ ದುರ್ಗಾಯ ನಮಃ ಎಂಬ ಮಂತ್ರವನ್ನು ಕೂಡ ನೀವು ಹೇಳ್ಕೋಬಹುದು. ಅಥವಾ ತುಂಬಾನೇ ಸರಳವಾಗಿ ಚಂದ್ರಘಂಟ ದೇವಿಯ ಮೂಲ ಮಂತ್ರವಾದಂತ ಓಂ ದೇವಿ ಚಂದ್ರಘಂಟಾಯೇ ನಮಃ ಎಂಬ ಮಂತ್ರವನ್ನ ನೀವು 108 ಬಾರಿ ಹೇಳಿಕೊಳ್ಳುವಂಥದ್ದು ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿ ಸರಳವಾಗಿ ನೀವು ಪೂಜೆಯನ್ನ ಮಾಡಿ ಹೂವು, ಮಂತ್ರ, ಬಣ್ಣ, ನೈವೇದ್ಯ ಮತ್ತೆ ಶುಭ ಮುಹೂರ್ತಗಳಲ್ಲಿ ಪೂಜೆಯನ್ನ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾವು ಚಂದ್ರಘಂಟಾ ದೇವಿಯ ಅಷ್ಟೋತ್ತರಗಳನ್ನ ನಾವು ಹೇಳ್ಕೊಳ್ಳುವಂಥದ್ದು ಅಥವಾ ಕೇಳುವಂಥದ್ದು ತುಂಬಾನೇ ಒಳ್ಳೆ ಶುಭ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ಚಂದ್ರಘಂಟಾ ದೇವಿಯ ಅಷ್ಟೋತ್ತರಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡಬಹುದು. ಅಥವಾ ನಿಮ್ಗೆ ಅದನ್ನ ಉಚ್ಚಾರ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರು ನೀವು ಮೊಬೈಲ್ನ ಆದ್ರೂ ಸರಿ ನೀವು ಅದನ್ನ ಕೇಳಿ ನೀವು ಪೂಜೆಯನ್ನ ಮಾಡಿದ್ರು ಕೂಡ ತುಂಬಾನೇ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ನವರಾತ್ರಿಯ ಮೂರನೇ ದಿನವಾದಂತಹ ಚಂದ್ರಘಂಟಾ ದೇವಿಯ ಪೂಜೆಯಲ್ಲಿ ಇನ್ನೊಂದು ವಿಶೇಷತೆ ಇದೆ. ಶನಿವಾರ ದಿನ ಅಂದ್ರೆ Navaratri 3ನೇ ದಿನ ನಮ್ಗೆ ಸರ್ವಾರ್ಥ ಸಿದ್ಧಿಯೋಗ ರೂಪುಗೊಳ್ಳೋದ್ರಿಂದ ಈ ದಿನ ತುಂಬಾನೇ ವಿಶೇಷವಾದ ಫಲಗಳು ಸಿಗುತ್ತೆ. ಹಾಗೆ ನಾವು ಮಾಡಿದಂತ ಪೂಜೆಗೆ ಅತಿ ಬೇಗನೆ ನಮ್ಗೆ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಗೆ ಶುಕ್ರ ಗ್ರಹ ಅಧಿಪತಿ ಆಗಿರೋದ್ರಿಂದ ನಾವು ಮಾಡಿದಂತ ಪೂಜೆಗೆ ಖಂಡಿತವಾಗ್ಲೂ ಕೂಡ ಒಳ್ಳೆ ಫಲ ಸಿಗುವುದರ ಜೊತೆಗೆ ಕುಟುಂಬದ ಸಂಪತ್ತು, ಸಮೃದ್ಧಿ ಹಾಗೆ ಕುಟುಂಬದಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ಕೂಡ ದೇವಿ ರಕ್ಷಣೆಯನ್ನ ನೀಡುತ್ತಾಳೆ. ಹಾಗೆ ಭೂತ ಪ್ರೇತ ಬಾಧೆಗಳಿಂದ ಬಳಲ್ತಿರೋರ್ಗೆ ರಕ್ಷಣೆ ಅನ್ನೋದು ಸಿಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ನೀವು ಚಂದ್ರಘಂಟಾ ದೇವಿಯನ್ನ ನವರಾತ್ರಿಯ ಮೂರನೇ ದಿನದಂದು ಆರಾಧನೆಯನ್ನ ಮಾಡುವಂಥದ್ದು ಬಹಳನೇ ವಿಶೇಷ ಸ್ನೇಹಿತರೆ. ನೋಡಿರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬಿಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.